ಮರವು ಕಾರವೇ, ಬಳ್ಳಿಗೆ ಕಾಯಿ ಕಾರವೇ.
ಅದ ಕಟ್ಟಾಗಿಲ್ಲ. ಇಲ್ಲ, ಕಟ್ಟಾಗೈತಾ?
ಈ ತೋಟದಾಗ ಯಾಕಂದ್ರೆ
ಒತ್ತಾಯ ಮಾಡಿ ಅದನ್ನ ಕೊಡ್ತೀನಿ ಕೊಡ್ಬಾ.
ಈ ನಾವು ಇಲ್ಲಿ ತುಳಿತೀವಲ್ಲ ಸರ್, ಈ ಭೂಮಿ ಇಷ್ಟು ಮೆತ್ತಗಿರೋ ಕಾರಣ ಅಲ್ಲಿ ಜೀವಾಣುಗಳು ಅಷ್ಟು ಇರ್ತಾವಲ್ಲಿ. ಅವು ಹುಟ್ಟೋದು ಅಲ್ಲೇ, ಸಾಯೋದು ಅಲ್ಲೇ. ಸತ್ತರೋಕ್ಕೂ ಗೊಬ್ಬರ ಹಾಕತ್ತೆ, ಪ್ರೋಟೀನ್, ಹೆವಿ ಪ್ರೋಟೀನ್ ನಮ್ಮ ಗಿಡಗಳಿಗೆ ಸಿಗ್ತತಿ. ಇನ್ನು ಬದುಕಿರೋ ನಾವು ಕಾಲಿಟ್ರೆ ಸತ್ತು ಹೋಗ್ತಾವೆ.
ಸಾಯಿಸ್ದಂಗೆ.
ಅದಕ್ಕೋಸ್ಕರ ನಾನು ಇದನ್ನ ಹೇಳ್ಬಾರ್ದು, ಬಟ್ ಇವತ್ತು ನೋಡ್ಲೇಬೇಕು.
ಅದು ನಮಗೆ ಅರ್ಥ ಆಗ್ಬಿಟ್ಟತೆ.
ಅಲ್ಲ, ಇಷ್ಟು ಶೀಘ್ರ ಆಗೈತಲ್ಲ, ಅಲ್ಲ ಸರ್, ಇಷ್ಟು ಶೀಘ್ರ ಆಗೈತಲ್ಲ, ಯಾವ ಥರ ಏನು ಹುಳ ಪುಡಿ ಪರಾಗ?
ಎಲ್ಲ ಇದಾವೆ ಸರ್, ವಿಡಿಯೋ ಮಾಡೀನಿ. ಈಗೇನು ಅವ್ರು ನಿಂತಿದ್ದಾರಲ್ಲ ಆ ಡಿಸ್ಟೆನ್ಸ್ನಲ್ಲಿ 2-1.5 ವರ್ಷ ಮಾರಿರೋವು ಹಾವುಗಳು ನಾನು ವಿಡಿಯೋ ಮಾಡಿದ್ದೀನಿ. ಎಲ್ಲ ರೀತಿ ಪ್ರಾಣಿ ಪಕ್ಷಿಗಳು ನನ್ನ ಹೊಲ್ದಾಗ ಅದಾವೆ. ನನಗೆ ಅದೇ ಖುಷಿ. ಪಕ್ಷಿಗಳು ಎಷ್ಟು ನಿಮ್ಮ ತೋಟದಲ್ಲಿ ಇರ್ತಾವೋ ಅಷ್ಟು ನಿಮ್ಮ ಭೂಮಿ ಸಮೃದ್ಧಿ ಆಕತ್ತಂತಾನೆ ಅರ್ಥ.
ಇವತ್ತು ಯಾವ್ದು ಅವಘಡ ನಡೆದಿಲ್ಲ.
ಏನು
ಇವತ್ತು ಯಾವ್ದು ಅವಘಡ ನಡೆದಿಲ್ಲ.
ಇಲ್ಲ ಸರ್,
ದೇವ್ರ ಇಚ್ಛೆ ಅದು.
ದೇವ್ರ ಇಚ್ಚಲ್ಲ ಸರ್,
ಇಲ್ಲ, ಆ ಮನುಷ್ಯನ ಪಾದದ ಶಬ್ದಕ್ಕೆ ಅವು ನಮಗಿಂತ ಜಾಸ್ತಿ ಭಯ ಪಡ್ತವೆ.
ಅವಕ್ಕೆ ಆಗಿರ್ತಕ್ಕಂಥ ಇರ್ತದೆ.
ಮನುಷ್ಯ ಕಂಡಂದ್ರೆ ನಮ್ಮ ಸಾಯಿಸ್ತಾನಂತ ನಮಗಿಂತ 1000 ಪಟ್ಟು ಭಯ ಅವಕ್ಕಿರ್ತತೆ.
ಓಡುತ್ತೆ.
ಅವು ಓಡೋಗ್ತವೆ. ನಾವೇ ನೇರವಾಗಿ ಅದನ್ನ ತುಳಿದಾಗ ನಮಗೆ ಕಚ್ಚಿತೇ ವಿನಃ ಇಲ್ಲದ್ರೆ ಕಚ್ಚೋದೇ ಇಲ್ಲ ಯಾವಾವು.
ಅಂಟ್ರ ಪುಳ್ಕೆ ಅಂತ ಬರುತ್ತಲ್ಲ ಸರ್, ಅದೇ ಇದ್ದದ್ದು ಜಾಸ್ತಿ.
ಹೌದೌದು. ಅಲ್ಲ, ಆಮೇಲೆ ಏನು ಮಾಡಿದ್ರಿ ಅದನ್ನ?
ಏನಿಲ್ಲ ಸರ್, ಬ್ರಷ್ ಕಟ್ರ್ ಇಲ್ಲಿ ತನಕ ಬೆಳೆಯಕ್ಕೆ ಬಿಡೋದು, ಬ್ರಷ್ ಕಟರ್ ಹೊಡಿಯೋದು, ಅಲ್ಲೇ ಬಿಡೋದು,
ಹಾಂ, ಎಕ್ಸಾಕ್ಟ್.
ಅದನ್ನೇ ಮಾಡಿ.
ನಾನು ಅದೇ
ಇಷ್ಟು ಜಾಗ
ಇಲ್ಲಿ ಯಾಕೆ ಹುಲ್ಲು ಬಂದಿದೆ ಅಂದ್ರೆ ಇಲ್ಲಿ ಬಿಸಿಲು ಬೀಳುತ್ತೆ,
ಯೋಚನೆಯಲ್ಲೇ ಇದ್ದೀನಿ ನೋಡಪ್ಪ. ಹಾಂ,
ಬಿಸಿಲಿದೆ.
ಅದಕ್ಕೋಸ್ಕರ ಹುಲ್ಲು ಬರುತ್ತೆ. ಆಮೇಲೆ ಇದಕ್ಕೆ ಏನ್ ಬೇಕು, ಇದನ್ನ ಹುಲ್ಲಲ್ಲೇ ಬಿಟ್ಟಿದ್ದೀನಿ ಸರ್ ಈ ಗಿಡನ. ಹುಲ್ಲಿದ್ರೆ ಗಿಡ ಬೆಳೆಯಲ್ಲ ಅಂತ ಎಲ್ಲರೂ ಏನ್ ತಪ್ಪು ಕಲ್ಪನೆ ಐತಲ್ಲ, ಹುಲ್ಲಿದ್ರೇನೆ ಈ ಗಿಡ ಚೆನ್ನಾಗಿ ಬೆಳೆಯೋದು
ಹೌದು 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 ಹೌದು, ಕರೆಕ್ಟ್.
ಸರ್. ಇದು 8 ತಿಂಗಳ ಸಸಿ ನೋಡ್ರಿ ಸರ್, ಅಡಿಕೆ ಹಾಕಿ 8 ತಿಂಗಳಾಗಿದೆ, ಅದು ರಿಜೆಕ್ಟ್ ಪೀಸ್.
ಇಲ್ಲಿ ಅಲ್ಲಿ ಹುಲ್ಲಿದ್ರೆ ಯಾಕೆ ಬೆಳೀತೈತೆ ಅಂತ ಸ್ವಲ್ಪ ಹೇಳಕ ಅವಕಾಶ.
ಹೇಳ್ರಿ ಹೇಳ್ರಿ ಹೇಳ್ರಿ
ಹಾ, ಹೇಳಿ.
ಹೇಳ್ರಿ ಸರ್, ನೀವು ಹೇಳಿ ಸರ್.
ಹೇಳ್ರಿ. ಅಯ್ಯಯ್ಯೋ,
ಅಲ್ಲ, ಇನ್ನೊಂದು ಹೇಳ, ಚರ್ಚೆ ಅಲ್ಲೇ ಮಾಡ್ಬೇಕಂತ ಏನ್ ರೂಲ್ಸ್ ಇಲ್ಲ,
ಇಲ್ಲ, ಇದೇ ಬೆಸ್ಟು.
ಹಾ, ಏನಿಲ್ಲ ಏನಿಲ್ಲ.
ಇದು ಭಾರಿ ಬೆಸ್ಟ್ ಇದು.
ಇಲ್ಲಿ ಹುಲ್ಲು ಜಾಸ್ತಿ ಐತಂದ್ರೆ ಇದು ಬಾಷ್ಪೀಭವನ ಕ್ರಿಯೆ ಮಾಡ್ತಾ ಇರ್ತತೆ
ಹೌದು.
ಹ್ಮ್.
ಅದು ನಿರಂತರವಾಗಿ ಬಿಸಿಲಲ್ಲಿ. ಆ ಬಾಷ್ಪಿ ಅವಾಗ ಇಲ್ಲಿ ಮೈಕ್ರೋ ಕ್ಲೈಮೇಟ್ ನಿರ್ಮಾಣ ಆಗುತ್ತೆ. ಮೈಕ್ರೋ ಕ್ಲೈಮೇಟ್ ನಿರ್ಮಾಣ ಆದ ಇದನ್ನೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ರೆ ಏನಾಗುತ್ತೆ, ಬಿಸಿಲಿಗೆ ಇದು ನಲುಗುತ್ತದೆ. ಇಲ್ಲಿ ತಂಪು ವಾತಾವರಣ ನಿರ್ಮಾಣ ಆದಾಗ ಇದು ನಲುಗಲ್ಲ, ಅವಾಗ ಸಮೃದ್ಧಿಯಾಗಿ ಬೆಳಿಲಿಕ್ಕೆ ಆಸ್ಪದ ಆಗುತ್ತೆ. ಇದ್ರ ಬೇರುಗಳ ರಚನೆ ಬೇರೆ, ಇವುಗಳ ಬೇರುಗಳ ರಚನೆ ಬೇರೆ, ಎಲ್ಲವೂ ಸ್ಪರ್ಧಿಗಳಲ್ಲ. ಒಂದೇ ಒಂದು ಉದಾಹರಣೆ ಸಣ್ಣದಾಗಿ ಹೇಳ್ಬೇಕಂದ್ರೆ, ಒಂದು ಮನೆಯಲ್ಲಿ ಕೋಳಿ, ಕುರಿ, ಆಮೇಲೆ ಎತ್ತು, ಮತ್ತೆ ನಾಯಿ, ಮತ್ತೆ ಮನುಷ್ಯರು, ನಾವೆಲ್ಲರೂ ಪ್ರಾಣಿಗಳೇ. ಆದರೆ ನಾವು ತಿಂಬದೇ ಬೇರೆ, ನಾಯಿಗೆ ಹಾಕೋದೇ ಬೇರೆ, ಬೆಕ್ಕಿರ್ತತೆ, ಬೆಕ್ಕು ಒಳಗೆ ನೋಡುತ್ತೆ, ಬೆಕ್ಕಿಗೆ ಬೇರೆ, ಆಮೇಲೆ ದನಗಳಿಗೆ ಮೇವು ದಂಟು ತಿನ್ನುತ್ತೆ. ಇದೆಲ್ಲ ಸಹಜೀವಿನೇ. ಆ ರೀತಿನೇ ಇರೋದು ಪ್ರಕೃತಿ. ನಾವೇನಪ್ಪ ಅಂದರೆ ಇಲ್ಲಿ ಸ್ಪರ್ಧೆ ಸ್ಪರ್ಧೆ ಅಂತ ತಲೆ ಕೇಳಿಬಿಟ್ಟು ನಾವು ತಲೆಗೆ ತುಂಬಿಡಿದೀವಿ. ಎಲ್ಲವೂ ಸ್ಪರ್ಧೆ ಅಲ್ಲ, ಇದು ಸಹಜೀವಿ ತತ್ವ. ಸಹಜೀವಿ ಅಂದರೆ ಇದು ಇದಕ್ಕೆ ಪೂರಕ ಶಕ್ತಿಯಾಗಿ ಪರಿಗಣಿಸಿದರೆ ನಾವು ಸಫಲರಾಗಲಿಕ್ಕೆ ಅವಕಾಶ ಇದೆ. ನಮಸ್ತೆ.
ಕುಲ ಕುಲನೇ ವೈರಿ ಅಂತಾರಲ್ಲ ಸರ್, ಅದು ಗಿಡಗಳಂದ್ರೆ ಅತಿ ಹೆಚ್ಚೈತಿ. ಇದು ಯಾರಿಗೂ ಗೊತ್ತಿಲ್ಲದ ವಿದ್ಯೆ.
ಒಂದೇ ಜಾತಿ ಗಿಡಗಳು ಜಗ್ಗಿತಲ್ಲಿ ಪ್ಲಾಂಟೇಶನ್ ಈಗ 10-15 ವರ್ಷದಿಂದ ಮಾಡ್ತಾ ಇದ್ದಾರೆ ಎಲ್ಲರೂ. ಅವ್ರ ಗಿಡಗಳು ಹೆಂಗಿದ್ದಾವೆ ಹಂಗೆ ಇದಾವೆ ಹೊರ್ತು ದಪ್ಪ ಆಗಿಲ್ಲ, ಗ್ರೋತ್ ಆಗಿಲ್ಲ. ನಾನಾ ರೀತಿಗೆ ನಾವ್ ಹೆಂಗ ಬೇರೆ ಬೇರೆ ಕುಲ ಮತ ಇರೋರು ಎಲ್ಲರೂ ಜೊತೆ ಕೂಡಿ ಫ್ರೆಂಡ್ಶಿಪ್ ಇರುತ್ತಲ್ಲ, ಅದೇ ಟೈಪ್ ಅದು. ಆಮೇಲೆ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ವಸುದೈವ ಕುಟುಂಬಕಂ.
ತಾನು ಬೆಳೆಯೋಕ್ಕೋಸ್ಕರ ತನಗೇನ್ ಬೇಕೋ ಅದು ತಾನು ಮಾಡ್ಕೊಂತತಿ. ಅದೇ ರೀತಿ ಎಲ್ಲಾ ಗಿಡ ಮನುಷ್ಯನಿಗಿಂತ ಹೆಚ್ಚು ಏನಪ್ಪಾ ಅಂತಂದ್ರೆ ಕಾನ್ಸಂಟ್ರೇಷನ್ ಇರೋದಂದ್ರೆ ಅದು ಇದಕ್ಕೆ ಜಾಸ್ತಿ ಸರ್,
ಇಂಟೆಲಿಜೆಂಟ್.
ನಮಗಿಂತ ಮೊದಲೇ, ನಮಗಿಂತ ಮೊದಲು ಹುಟ್ಟಿದ ಸಮೂಹನೇ ಅದು.
ಮರಗಳಿಗೆ ಗಿಡಗಳಿಗೆ ಜಾಸ್ತಿ. ಸಂಗೀತದಿಂದ ವರ್ತೂರ್ ನಾರಾಯಣ ರೆಡ್ಡಿ ಹೇಳ್ತಾರೆ, ಸಂಗೀತದಿಂದ 20-30% ಇಳುವರಿ ಜಾಸ್ತಿ ಆಗತ್ತಂದ್ರೆ ಯಾರು ನಂಬಲಿಲ್ಲ ಅಂತೆ. ಅವ್ರು ಅದನ್ನ ಮಾಡಿ ತೋರಿಸಿದ್ದಾರೆ. ಒಬ್ಬ ರೇಷ್ಮೆ ಕೃಷಿಕನು ಮಾಡಿದಾನೆ, ಸಂಗೀತ ಹಾಕಿ ಇಳುವರಿ ಜಾಸ್ತಿ ಮಾಡಿದ್ದಾನೆ ಹುಳುಗಳಿಗೆ.
ನನಗೆ ಸೂರ್ಯ ವೈರಿ ಅಂದ್ರೆಲ್ಲ ಅದು ಹೆಂಗಂತ ಗೊತ್ತಾಗಿಲ್ಲ.
ಭೂಮಿ ಸರ್ ತೇವಾಂಶ ಕಾಪಾಡ್ಕೊಳಕ್ಕೋಸ್ಕರ, ಹುಲ್ಲು ಬರ್ಲಾರ್ದಂಗಿರಕ್ಕೆ ಇದಕ್ಕೋಸ್ಕರ ಐತಲ್ಲ.
ಸೂರ್ಯ ಒಂದು ಮಟ್ಟದಲ್ಲಿ ಓಕೆ,
ಸರ್, ಬೆಳೆಗೆ ಬೇಕೇ ಬೇಕು ಸೂರ್ಯ, ನಾನಿಲ್ಲ ಅಂತ ಇಲ್ಲ.
ವೈರಿ ಅಲ್ಲ.
ಈಗ ಸೂರ್ಯನ ಬೆಳಕಿಗೆ ಬರೋ ಬೆಳೆಗಳು ಬೇರೆ ಇದಾವೆ, ಚಂದ್ರನ ಬೆಳಕಿಗೆ ಬೆಳಗ್ಗೆ
ಪಾರ್ಟ್ ಆಫ್ ವೈರಿ, ಒಂದ್ ಸಣ್ಣ ಸಣ್ಣ ವೈರಿ ಕೆಲಸ ಮಾಡ್ತದ ಅಷ್ಟೇ.
ಅವು 7 ರೇಸ್ ಬರ್ತಾವಲ್ಲ, 7 ರೇಸ್ನಾಗ 4 ರೇಸ್ ಭಾರಿ ಎಫೆಕ್ಟ್ ಅನ್ಕೋತೀವಿ ಪೈರಿಗೆ.
ಅತಿ ನೇರಳೆ ಕಿರಣಗಳಂತ 3ರಿಂದ 5ರವರೆಗೆ ಬರ್ತಕ್ಕಂಥ ಕಿರಣಗಳು ಅಪಾಯ.
ಶೇಡ್ ಎದಕ್ಕೆ ಹಾಕ್ತಾರೆ? ಶೇಡ್ ನೆಟ್ ಎದಕ್ಕೆ ಹಾಕ್ತಾರೆ?
ಬೆಳಿಗ್ಗೆಲ್ಲಿಂದ 11 ಗಂಟೆ ತನಕ ಏನು ಸೂರ್ಯ ಅದನಲ್ಲ ಸರ್, ಅವನು ಒಳ್ಳೇನು.
ಅಯ್ಯೋ ಅದ್ಭುತ ಅದು.
ಬೆಳಿಗ್ಗೆ ಹುಟ್ಟಿ 11 ಗಂಟೆ ತನಕ ಏನು ಸೂರ್ಯನ ಬಿಸಿಲು ಯಾವ ಬೆಳೆಗೆ ಬೀಳುತ್ತೋ ಅದು ಧನ್ಯೋಸ್ಮಿ. 11 ಗಂಟೆಯಿಂದ ಏನು ಬೀಳದತ್ತಲ್ಲ ಅದೇ ವೈರಿ.
ಬರ್ರಿ,
ನಮ್ಮ ತೋಟ ಹೆಂಗಿರ್ಬೇಕು ಅಂತ ಕನಸ್ಕೊಂಡಿದ್ದ ಹಂಗೈತ್ ನೋಡ್ರಿ.
Sir thank you sir.
ನಾನು
Sir ಇಲ್ಲಿ ಹುಳ ಉಪ್ಪುಡಿ ಎಲ್ಲ ಐತಲ್ಲ, ಇದು ನಾನು ಮಾಡಿರೋ ಇದ್ರದ್ದು ಎಲೆಗಳನ್ನ ಇಲ್ಲೇ ಹಾಕಿದ್ದೇನೆ ಸರ್.
ಇರ್ತೀನಿ ಅಷ್ಟೇ.
ಇಲ್ಲಿ ನೋಡ್ರಿ ಸರ್,
ಕರ್ಕೆ ದುರ್ಬಲ ಆಗ್ತಾ ಇದೆ ಇಲ್ಲ, ಅಲ್ಲೇ ನೆರಳು ಜಾಸ್ತಿ ಆದಟ್ಲೆ ಹುಲ್ಲು ತಾನೇ ಅದು ಕೈ ಹೋಗ್ತಾ ಬರೋದು, ಕಂಟ್ರೋಲ್ ಆಗುತ್ತೆ. ನಾವು ತಲೆ ಕೆಡಿಸ್ಕೋಬಾರ್ದು ಅಷ್ಟೇ.
ಹುಲ್ಲಿಗೆ ಆಯುಷ್ಯ ಇಲ್ಲ ಸರ್, ಎಲ್ಲ ತಪ್ಪು ತಿಳ್ಕೊಂಡಿದ್ದಾರೆ.
ಜೇಕಿ ಬಗ್ಗೆ ಹೇಳಿದಿರಿ, ಅದನ್ನ ಯೋಚನೆ ಮಾಡಕತ್ತೀನಿ.
ಹುಲ್ಲಿಗೆ ಆಯುಷ್ಯ ಇಲ್ಲ. ನೀವು ಯಾರ್ದಾರ ಹೊಲ್ದಾಗ ಹುಲ್ಲು ನೋಡ್ರಿ, ಬೆಳೆದು 3 ಇಲ್ಲ 4 ತಿಂಗಳಿಗೆ
ನಮ್ಮ ಹೊಲ್ದಾಗ ಭಾಳ ಐತೆ, ಕಳಿಸ್ತೀನಿ.
ಗಡ್ಡೆ ಕಳಿಸ್ರಿ ನನಗೂ.
ಅದಟ್ಟಿಗೆ ಅದೇ ಸತ್ತು ಹೋಗ್ತತಿ. ಈಗ ಇಡೀ ತೋಟ ಈಗೇನು ನೋಡ್ತಾ ಇದ್ರಲ್ಲ ಸರ್, ರೇಷ್ಮೆಗೆ ಅಷ್ಟೇ ಲೇಬರ್ ಇರೋದು. ಅದು ಮೊನ್ನೆಯಿಂದ ಫಸ್ಟಿಗೆ ಪಾರ್ಟ್ನರ್ಶಿಪ್ನ ಮಾಡ್ತಿದ್ದೆ, ಈಗ ಸ್ವಂತ ಬಿಲ್ಡಿಂಗ್ ಕಟ್ಸಿದ್ದೇನೆ. ಇದಕ್ಕೆಲ್ಲ ನಾನು ನನ್ನ ಮಕ್ಳು ಅಷ್ಟೇ ಸರ್, ಕೆಲ್ಸಗಾರರೇ ಇಲ್ಲ. ಇದ್ರ ಕೆಲಸನೇ ಇಲ್ಲ ಸರ್. ಈ 9 ತಿಂಗಳಾಯ್ತು, ಇದಕ್ಕೊಂದು ಸ್ಪ್ರೇ ಕೊಟ್ಟಿಲ್ಲ, ಒಂದು ಏನೂ ಮಾಡಿಲ್ಲ. ಇದರ ಕಲ್ಟಿವೇಶನ್ ಇಲ್ಲ, ಏನಿಲ್ಲ, ಬ್ರಷ್ ಕಟ್ರು ಇಲ್ಲ ಅಲ್ಲೇ. ಅದ್ರದ್ದು ಕೆಲಸ ಮುಗೀತು. ಈಗ ಇದ್ರ ಮತ್ತೆ ತೇಗದ ಗಿಡ ಹಾಕ್ಬೇಕಂತ ಪ್ಲಾನಿಂಗ್ ನಡೀತಾ ಇದೆ. ಪ್ಲಾನಿಂಗ್ ಅನ್ನು 90% ಕ್ಲಿಯರ್ ಆಗಿದೆ. ಈಗ ಗ್ಯಾಪ್ ಆಯ್ತಲ್ಲ ಸರ್,
ಅಲ್ಲ ಸರ್, ಡಿಸ್ಟೆನ್ಸ್ನಾಗ ಹೆಂಗೆ ಆಗ್ತದೆ ಸರ್? ಯಾವ ಡಿಸ್ಟೆನ್ಸ್ನಾಗ ಆಗ್ತದೆ?
ಗಿಡ ಹಾಕಕ್ ಡಿಸ್ಟೆನ್ಸ್ ಏನ್ ಬೇಕಾಗಿಲ್ಲ, ಅಲ್ಲೇ ದಪ್ಪು ತಿಳ್ಕೊಂಡ್ರ ಅದೆಲ್ಲರೂ ಭಾಳ ತಪ್ಪು ತಿಳ್ಕೊಂತಾರೆ ಸರ್.
ಇವರು ನಾರಾಯಣ ರೆಡ್ಡಿ ಅವರು ತೋಟಕ್ಕೆ ಹೋಗಿದ್ವಿ. ಇವ್ರೆ
ಹೇಳ್ರಿ.
ಅಲ್ಲ, ನಾರಾಯಣ ರೆಡ್ಡಿ ತೋಟಕ್ಕೆ ಹೋಗಿದ್ದೆ, ಅದು ಹಿಂಗೆ ಇರೋದು.
ಹಾ, ಅವರೇ ಸರ್. ನಾನು ಪ್ರತಿ ಸಾರಿ ಹೇಳೋದು ಇಬ್ಬರನ್ನೇ ನಾನು ಫಾಲೋ ಮಾಡೋದು.
2 ಸತಿ ಹೋಗಿದ್ವಿ.
ಒಂದು ವರ್ತೂರು ನಾರಾಯಣ ರೆಡ್ಡಿ, ಎರಡನೇದು ಕಾಡಸಿದ್ದೇಶ್ವರ ಸ್ವಾಮಿ. ನನ್ನ ಗೊಬ್ಬರಗಳು ಏನದಾವಲ್ಲ ಎಲ್ಲ ಕಾಡಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದನೇ. ಅವ್ರು ಹೇಳಿದ್ರೆ ನಾನು ಮಾಡಿದ್ದೀನಿ. ಬಟ್ ಎಲ್ಲ ಏನಂದ್ರೆ ಏನು ಎಲ್ಲ
ಬಂದ್ಬಿಡ್ತಾರೆ ತಾಳ್ರಿ ನೋಡಕ್ಕೆ, ಅವ್ರು ಬರ್ತಾರೆ ಇಲ್ಲಿಗೆ.
ಅವ್ರನ್ನ ಕೂಡ್ಲಿಗೆ ಕರೆಸ್ತಾ ಇದೀವಿ. ನಾಳೆ ಬಿಟ್ಟು ನಾಡ್ದ ಅವ್ರದ್ದು
ಯಾರು
ಇಲ್ಲಿ ಕರ್ಕೊಂಡ್ ಬಂದ್ಬಿಡ್ರಿ.
ಅಲ್ಲ, ಅವ್ರದ್ದಾಗ ಹೋಗ್ತಾ ಇದ್ದೇನೆ ಕಾಡು ಸಿದ್ದೇಶ್ವರ ಸ್ವಾಮಿಗಳನ್ನ.
ಕಾಡಸಿದ್ದೇಶ್ವರ ಸ್ವಾಮಿ ಅವರ? ಯಾರು ಸರ್? ಸರ್ ನಾನು ಬರ್ತೀನಿ, ಅವ್ರ ಪಾದ ಮುಟ್ಬೇಕು ಫಸ್ಟ್.
ನೀವು ಬರಲೇಬೇಕಲ್ಲ, ನೀವು 25 ಜನ ಕರ್ಕೊಂಬರ್ಬೇಕು.
ವೈಜ್ಞಾನಿಕವಾಗಿ ಬಾಳೆಯಿಂದ ಪೊಟ್ಯಾಶ್ ಮತ್ತು ಫಾಸ್ಫರಸ್ ಸಿಗುತ್ತೆ, ನುಗ್ಗೆ ಗಿಡದಿಂದ ನ್ಯೂಟ್ರಿಷನ್ ಸಾರಜನಕ ಸಿಗುತ್ತೆ.
ಹೌದು.
ನಾನು ಏನೇ ಸ್ಪ್ರೇ ಮಾಡಿದ್ರು, ಏನೇ ನೆಲದಲ್ಲಿ ನಾನು ಡ್ರಿಪ್ಪಿಗೆ ಕೊಟ್ಟರು ಬೆಲ್ಲ ಇಲ್ಲದೆ ಏನು ಕೊಡಲ್ಲ, ಅದರಲ್ಲಿಂದ ಕ್ಯಾಲ್ಸಿಯಂ ಸಿಗುತ್ತೆ. ಬೇಕಾಗಿರೋದು NPK. ಇವು ಮೂರಿದ್ರೆ ಬೇಕಾದ್ ಮಾಡ್ಬೋದು ಅಂತ ಹೇಳಿದ್ರು. ವೈಜ್ಞಾನಿಕವಾಗಿ ಅಂದ್ರೆ ನೀವು ತೋಟಗಾರಿಕೆ ಇಲ್ಲ ಅರಣ್ಯ ಕೃಷಿ ಮಾಡ್ತೀರಂದ್ರೆ 20 ಅಡಿಗೊಂದು 20 ಅಡಿಗೊಂದು ಡಿಸ್ಟೆನ್ಸ್ನಲ್ಲಿ ಒಂದು ನುಗ್ಗೆ ಗಿಡ ಹಾಕಿ, ಅಂದರೆ ಅದನ್ನ ಎಷ್ಟು ಕಡದು ಬೆಳೆಸ್ತೀರೋ ಅಷ್ಟು ಉಪಯೋಗ.
ಅದೇ ಅದೇ.
ಇಲ್ಲ ನಮಗೆ ಏನಾದ್ರು ಮಾಡೋಕ್ಕಂದ್ರೆ ಅದು ನುಗ್ಗೆ ಸೊಪ್ಪು ನಾನು ಮಾರ್ತಾ ಇದ್ದೀನಿ, ಇದನ್ನು ನುಗ್ಗೆ ಸೊಪ್ಪು ಮಾರ್ತೀನಿ. ಇಲ್ಲ ಅಂದರೆ ಅದನ್ನು ಉಳಿದ್ರೆ ಅದನ್ನು ಪೌಡ್ರ್ ಮಾಡಿ 350 ರೂಪಾಯಿ ಕೆಜಿ ನಾನು ಮಾರ್ತಾ ಇದ್ದೀನಿ. ಸಾಕು ಸರ್
350 ರೂಪಾಯಿ ಸರ್.
ಕೆಜಿ.
ಸರ್, ಎಷ್ಟು ಕೆಜಿಗೆ 1 ಕೆಜಿ ಬರುತ್ತೆ ನುಗ್ಗೆ?
ಯಾವುದು ಅದು ನೋಡಿಲ್ಲ ಸರ್, ನಾನು
6 ಕೆಜಿಗೆ 1 ಕೆಜಿ
ನೀವೊಂದು ಒಂದು ಅಂದಾಜು
ನೋಡಿಲ್ಲ.
6 6 5ರಿಂದ 6 ಕೆಜಿಗೆ 1 ಕೆಜಿ, 6 ಕೆಜಿಗೆ 1 ಕೆಜಿ ಬರುತ್ತೆ.
6ರಿಂದ 6ಕ್ಕೆ 3, 6ಕ್ಕೆ 1 ರೀ.
ನಾವು 1000 ರೂಪಾಯಿ ಕೆಜಿ ಮಾರ್ತೀವಿ.
ಹೆಂಗೆ ಈಗ ನುಗ್ಗೆ ಪೌಡ್ರ್ ಮಾಡಿದ್ರೆ ಲಾಭನೋ, ಕಾಯಿ ಮಾರಿದ್ರೆ ಇದು ಅಲ್ಲ, ಇನ್ಕಮ್ ವ್ಯತ್ಯಾಸ ಆಗುತ್ತಲ್ಲ.
ನಿಮಗೆ ಎರಡು ಇನ್ಕಮ್ ಆಯ್ತಲ್ಲ, ನೀವು ಯಾಕೆ ತಲೆ ಕೆಡಿಸಂತೆ? ಈಗ ನೀವು ನಾನು ಫಸ್ಟ್ ಕೇಳ್ತೀನಿ ಸರ್, ನಾನು ಕೇಳೋದು ಎಲ್ಲರಿಗೂ ಒಂದೇ, ರೈತರಿಗೆ ನೀವು ಖರ್ಚು ಮಾಡಿದ್ರೆ ತಾನೇ ಲಾಭದ ಲೆಕ್ಕ ಹಾಕ್ಬೇಕು. ನೀವು ಖರ್ಚೇ ಮಾಡಿಲ್ಲ ಅಂತ ಅಂದರೆ
ಹಾಂ ಹಾಂ ಹಾಂ. ಅಲ್ಲ, ಮಾಡಿರ್ತೀವಲ್ಲ, ಆದ್ರೂ ಒಂದು ಲೇಬರ್ ಅಂತ ನಮ್ದಂತ ಕಾಸು ಲೇಬರ್ ಅಂತ ಇದ್ದೇ ಇರುತ್ತಲ್ಲ, ಕೆಲಸ ಅಂತ ಇದ್ದೇ ಇರುತ್ತೆ, ಏನೋ ಒಂದು ಮಾಡ್ತೀವಿ.
ನೀವು ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಅಲ್ಲ ಸರ್, ನೀವು ಎಷ್ಟು ಎಕರೆ ಮಾಡ್ತೀರ ಅನ್ನೋದು ಡಿಪೆಂಡ್.
ಹಾಂ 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 ಹಾಂ. ಖಾಸಗಿ ಇದೆ, ನೀವು ಹೇಳ್ತಲ್ಲ ಆ ಥರ
ಈಗ ಇನ್ನೊಂದು ಹೇಳ್ತೀನಿ ಸರ್ ನಿಮಗೆ, ಕರೆಕ್ಟ್ ಪಾಯಿಂಟಿಗೆ ಬಂದ್ರೆ ನೀವು. ನಾನು ಇದರಿಂದ ದುಡ್ಡಿಗೆ ಎಕ್ಸ್ಪೆಕ್ಟ್ ಮಾಡಿ ಹಾಕಿಲ್ಲ ನನ್ನ ತೋಟಕ್ಕೆ.
ಅದು ಇಂಪಾರ್ಟೆಂಟ್ ಮೊದಲು.
ನಾವಾದ್ರೆ ಅದನ್ನೇ ಮಾಡಿ ಹಾಕಿದ್ರೆ
ಯಾಕಂತ ನಾನು ಹಾಕಿರೋದು ನನ್ನ ತೋಟಕ್ಕೆ ನೈಟ್ರೋಜನ್ ಫಿಕ್ಸ್ ಮಾಡೋಕ್ಕೋಸ್ಕರ ಹಾಕಿರೋದು, ನಾನು
ಸಂತೋಷ.
ನಿಜ.
ದುಡ್ಡಿಗೆಲ್ಲ ಹಾಕಿರೋದು. ನಾನು ಜವಾರಿ ಗಿಡನ ಯಾಕೆ ಹಾಕಿದೆ ಅಂದ್ರೆ ನಮಗೆ ಊಟಕ್ಕೆ ಬೇಕು.
ಹಾಂ ಹಾಂ.
ನಾನು ವಾರದಲ್ಲಿ 2 ಸಾರಿ ನುಗ್ಗಿ ಸೊಪ್ಪು ಊಟ ಮಾಡೇ ಮಾಡ್ತೀನಿ.
ಅದನ್ನ ಒಂದು ಸ್ವಲ್ಪ ವಿಸ್ತಾರವಾಗಿ, ಒಂದು ಸ್ವಲ್ಪ ವಿವರವಾಗಿ, ಬೀಜದ್ದು ಕಾಯಿ ಮಾರಿದ್ರೆ ಯಾವ ಥರ ಆಗುತ್ತೆ, ಈ ಪೌಡರ್ ಮಾಡೋದ್ರಿಂದ ಏನು ಲಾಭ ವ್ಯತ್ಯಾಸಗಳು ಏನಾಗುತ್ತೆ, ಒಂದು ಸ್ವಲ್ಪ ಹೊಸಬ್ರಿಗೆ ಆದರೆ ಸ್ವಲ್ಪ ಗೊಂದಲ ಇರುತ್ತೆ, ಅದನ್ನ ಸ್ವಲ್ಪ ವಿವರವಾಗಿ ತಿಳಿಸಿದ್ರೆ ಭಾಳ ಬೆಟರ್ ಆಗುತ್ತೆ.
ಈಗ ನೀವು ಆ ಕ್ವಶನ್ ಕೇಳ್ತಾ ಇದ್ರೆ ನಾನು ನಿಮಗೆ ಹೇಳ್ಬೋದು.
ಹಾಂ
ಈಗ ಅವ್ರ ಬಗ್ಗೆ ಗೊತ್ತಿಲ್ದಾರ ಅದ್ರ ಬಗ್ಗೆ ಏನೈತೆ ಅಂತ ಇದ್ದಾಗ ನಾನೇನು ಹೇಳೋಕ್ಕಾಗೋದಲ್ಲ. ಅಲ್ಲೇನಾರು ಯಾರು ಈಗ ಪೂರ್ತಿ ಹೋಗಿ ಕೂತ್ಕೊಂಡ ಕೇಳಿದ್ರಪ್ಪ ಅಂದ್ರೆ ಅದು ನಾನು ಪೂರ್ತಿ ವಿಸ್ತಾರವಾಗಿ ಹೇಳೋದು.
ಹಾಂ. ಅಲ್ಲಿ ಅಲ್ಲಿ ಚರ್ಚೆಯಲ್ಲಿ ಇದು ಮಾತಾಡೋದು
ಇನ್ನೊಂದು ಸಾರಿ ಹೇಳ್ತೀನಿ ಅಂದ್ರೆ ನೀವು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ.
ಇಲ್ಲ, ತಪ್ಪು ತಿಳ್ಕೊಂತದ್ದು ಏನಿಲ್ಲ.
ನನ್ನ ತೋಟದಲ್ಲಿ ಒಂದು ಲೆಕ್ಕ ಇಟ್ಟಿಲ್ಲ ನಾನು.
ಹಾಂ ಹಾಂ ಹಾಂ
ಶನಿವಾರ ಭಾನುವಾರ ಬಂದ್ರೆ ಇದನ್ನ ನುಗ್ಗೆ ಸೊಪ್ಪು ಹರ್ಕೊಂಡು ಹೋಗ್ತೀವಿ, ಮಾರ್ತೀವಿ. ಉಳಿದ್ರಪ್ಪ ಅಂದ್ರೆ ಅದನ್ನ ಪೌಡ್ರ್ ಮಾಡಿ ಮಾರ್ತಾ ಇದೀವಿ.
ಹಾಂ ಹಾಂ.
ಲೆಕ್ಕ ಯಾಕೆ ಇಡಬೇಕು?
ಹ್ಞೂ ಹ್ಞೂ ಹ್ಞೂ
ಮನುಷ್ಯ ಅರ್ಧ ಹಾಳಾಗದೆ ಲೆಕ್ಕ ಇಡೋದ್ಲಂತ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಗುರಿ ಇರ್ತೈತಿ, ಅದರಷ್ಟು ದಡ್ಡತನ ಇನ್ನೊಂದಿಲ್ಲ. ನಾನು ಇದನ್ನ ಮಾಡ್ಲೇಬೇಕಂತ ಹೋಗಿರೋನು ಭಾಳ ಜನ ಹಾಳಾಗಿ ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಹೆಂಗ್ ಬರುತ್ತೆ ಹಂಗೆ ಹೋಗ್ತಾ ಇರ್ಬೇಕು. ಅದಕ್ಕೊಂದು ಚಿಕ್ಕ ಉದಾಹರಣೆ, ಸಾಕಿದಾನೆ ಮತ್ತೆ ಕಾಡಾನೆ.
ವ್ಯತ್ಯಾಸ ಇರುತ್ತಲ್ಲ.
ಇನ್ನೊಂದು ಸಾರಿ ಇದಕ್ಕೆ ಉತ್ತರ ನಮ್ಮ ಹಣೆ ಬರ ಅಂತ ಹೇಳಿದ್ನಲ್ಲ ನಾವಲ್ಲೇ ದುರಸ್ತಿ ಕೇಳ್ರಿ ಸರ್ ಪೂರ.
ಅಲ್ಲಲ್ಲ, ನಮಗೆ ಅದು ನಿರೀಕ್ಷೆ. ಹಾಂ ಹಾಂ, ಹೇಳಿ.
ನಮ್ಮ ಹಣೆ ಬರ ಇವತ್ತಿದ್ದ ರೇಟ್ ನಾಳೆ ಇರಲ್ಲ, ನಾಳಿರೋ ರೇಟ್ ನಾಡ್ದಿರಲ್ಲ.
ನಿಜ ನಿಜ ನಿಜ.
ನುಗ್ಗಿಕಾಯಿಯನ್ನ 15 ರೂಪಾಯಿಗೊಂದು ಕೊಟ್ಟದ್ದು ಉಂಟು, 8 ಅಣೆಗೊಂದು ಕೊಟ್ಟಿರೋದು ಉಂಟು.
5 ರೂಪಾಯಿ ಉಂಟು. ಹೌದು.
ಹೆಂಗ್ ಲೆಕ್ಕ ಹಾಕ್ತೀರಿ ನೀವು?
ಅದು ವ್ಯತ್ಯಾಸ ಹಾಕಕ್ಕಾಗಲ್ಲ.
ಇನ್ನ 4 ದಿನ ಆಗಿಲ್ಲ, ಟೊಮೊಟೊ ರೇಟ್ ಎಷ್ಟಿತ್ತು, ಇವತ್ತೆಷ್ಟು ರೇಟ್ ಐತಿ?
20 ರೂಪಾಯಿ ಗಾಳಿ ಹೆಂಗ್ ಬರ್ತೈತೆ ಹಂಗೆ ತೂರ್ಬೇಕು.
ನಾನು ಇದೆಲ್ಲದಕ್ಕೂ ಮೂಲ ಏನು ಹೇಳಿ ಹೇಳ್ರಿ, ಅಟ್ಲೀಸ್ಟ್ 100 ಜನ ರೈತರು ಸೇರಿ ಒಂದು ಪ್ರಾಂತದಲ್ಲಿ ನಮ್ದೆಲ್ಲ ಸೇರಿ ಈ ಸರಿ ನಾನು ಇದು ಮಾಡ್ತೀನಿ, ಈ ಸರಿ ನಾನು ಇದು ಮಾಡ್ತೀನಿ
ಇದಕ್ಕೆ.
ಹಾಂ, ಅಸೋಸಿಯೇಷನ್ ಮಾಡ್ತಾರೆ.
ಅಂದ್ರೆ ಸುಳ್ಳಲ್ಲ ಸರ್. ನಿಮಗೆ ಒಂದು ಮಾತು ಹೇಳ್ತೀನಿ, ನಮ್ಮ ಆರ್ಗಾನಿಕ್ ಪ್ರಾಡಕ್ಟ್ಗೆ ಇರ್ತಕ್ಕಂಥ ವ್ಯಾಲ್ಯೂ ಎಲ್ಲೂ ಇಲ್ಲ.
ಎಲ್ಲರೂ ಬೈದಿರಾರ ನನ್ನ, ಇಂಥವ್ರು ಬೈದಿಲ್ಲ ಅನ್ನಂಗಿಲ್ಲ ಆ ವಿಚಾರಕ್ಕೆ. ಒಟ್ಟು ಇದಕ್ಕಲ್ಲ, ಈ ತೋಟಕ್ಕೂ ಬೈದಿರಾರೆ, ಈ ಗಿಡ ಹಾಕಿದಕ್ಕೂ ಬೈದಿರಾರೆ, ಈ ಹುಲ್ಲು ಬಿಟ್ಟಿರೋದಕ್ಕೂ ಬೈದಿರಾರೆ. ಹುಲ್ಲಿಲ್ಲಿದ್ದು ಎಷ್ಟು ನಮಗೆ ಸಿಗ್ತತಿ ಅನ್ನೋದಕ್ಕೆ ನನಗೆ ಇದರಲ್ಲಿ ಮಳೆ ಹುಳು ಎಷ್ಟು ಅದಾವ ಅಂತಂದ್ರೆ ಕನ್ಫರ್ಮ್ ಇದ್ದಿಲ್ಲ ಸರ್. ಮೊನ್ನೆ ತಾಳೆ ಬೇಕಾದ್ರೆ ಗೋಣಿ ತೋಡಿದೆಲ್ಲ ಅವಾಗ ಸಿಕ್ಕು ಅಷ್ಟೇ, ಬರೀ 1.5 ಗೇಣು ಬಂದದ ಅಷ್ಟೇ. ಇಷ್ಟಿಷ್ಟು ಅದಾವ ಎರೆಹುಳ. ಒಂದು ಸಾಲ ಕಟ್ಟಿಗೆ ಗಿಟ್ಟಿಗೆ ವೇಸ್ಟ್ ಹಾಕಿ ಮಾಡಿದ್ದೀನಿ ಸರ್. ಎರಡನೇದು ಬಂದ್ಬಿಟ್ಟು ಒಂದು ಸಾಲ ಹುಲ್ಲು ಹೊಡಿತೀನಿ ಅಷ್ಟೇ, ನಾನು ಓಡಾಡಕ್ ಬೇಕಲ್ಲ, ಕಟ್ ಮಾಡಕ್ ಬೇಕು.
ಓಡಾಡೋಕೆ ಜಾಗ ಬೇಕಲ್ಲ.
ಎರಡನೇದು ಬಂದ್ಬಿಟ್ಟು ಅದ್ರದ್ದು ಏನು ಇಕ್ಕೆ ಇರುತ್ತಲ್ಲ ಸರ್, ಅದನ್ನ ಫರ್ಮಿಟೇಷನ್ ಮಾಡ್ತೀನಿ, ಹೌಸ್ ಐತಿ.
ಹ್ಞೂ, ಅದು ಅದ್ಭುತ, ಭಾರಿ ಎನರ್ಜಿ ಅದು.
ಆ ಕಟ್ಟಿಗೆಗಳನ್ನೆಲ್ಲ ಸರ್ ಅದರಲ್ಲಿ ಸುಣ್ಣ ಮಿಕ್ಸ್ ಇರತ್ತೆ, ಕ್ಯಾಲ್ಸಿಯಂ ಅತಿ ಹೇರಳವಾಗಿ ಸಿಗ್ತದೆ ನಮಗೆ. ಆ ರೇಷ್ಮೆ ಇಕ್ಕೆನ ಒಂದು ಹೌಸ್ನಲ್ಲಿ ಹಾಕಿ ಇದು ಮಾಡೋದ್ಲಿದ್ದ ಅದ್ರಾಗ ಇಕ್ಕೆ ಬಿತ್ತು ವಿತ್ತು ಸುಣ್ಣ ಇರುತ್ತಲ್ಲ ಸರ್, ಕ್ಯಾಲ್ಸಿಯಂ ಅತಿ ಹೇರಳವಾಗಿ ಸಿಗ್ತದೆ ನಮ್ಮ ಗಿಡಗಳಿಗೆ. ಅದನ್ನು ಡ್ರಿಪ್ನೇ ಬಿಡೋಕೆ ಬಂದಿರೋದೇನೆ ಸರ್, ಒಂದು 5 kg ಬೆಲ್ಲ ಹಾಕಿ ಅದಕ್ಕೆ.
ಒಂದೊಂದು ಸೀಸನ್ನಾಗ ಹಣ್ಣು ಬರ್ತಾವ ಇದ್ರಾಗ?
ಹಾಂ ಬರ್ತಾವೆ ಸರ್, ಪ್ರತಿ ಸರಿ ಬರ್ತವೆ.
ಅಲ್ಲ, ಹಣ್ಣು ಏನು ಮಾಡ್ತೀರಿ?
ಇಲ್ಲ, ನನ್ನ ಕೈಲಿ ಅಷ್ಟು ಪುರ್ಸೊತ್ತಿಲ್ಲ, ನನ್ನ ಕೈಲಿ ಆಗೋಲ್ಲ. ನಾನು ಹೇಳಿದಲ್ಲ ಸರ್, ಪ್ರಪಂಚದಾಗ ಅತಿ ದೊಡ್ಡ ಸೋಂಬೇರಿ ಅಂದ್ರೆ ನಾನೇ. ಸೀರಿಯಸ್ಲಿ ಸರ್. ಯಾಕಂತ ನಾನು ಆರ್ಸ್ಕೊಂಡಿದ್ದೆ ಅದಕ್ಕೋಸ್ಕರ, ನ್ಯಾಚುರಲ್ ಫಾರ್ಮಿಂಗ್ ಆರ್ಸ್ಕೊಂಡಿದ್ದೆ ಎದಕ್ಕಂದ್ರೆ ನಾನು ದೊಡ್ಡ ಸೋಂಬೇರಿ ಅಂತಂದೆ.
ಅಲ್ಲ ಸರಿನೇ, ಹಣ್ಣು ಹಣ್ಣು ಒಂದು ಎನರ್ಜಿ, ಅದು ಒಂದು ಶಕ್ತಿ, ಅದರಲ್ಲಿ ಏನು ಮಾಡಬಹುದು ಅಂತ ನಾನು ಮಾಡಿದ್ದೆ, ಹೇಳಿದೆ
ಅದಕ್ಕೆ ಆದ್ರೆ ದೇವ್ರು ಬಿಡೋದಿಲ್ಲ, ಕೆಲಸ ತಗೊಂತಾನೆ. ಇಲ್ಲ, ನಾವು ದೇಹಕ್ಕೆ ಕೆಲಸ ಕೊಡಲ್ಲ ಸರ್, ತಲೆ ಕೆಲಸ ಕೊಡ್ತೀವಿ ಕೆಲಸ ಕೊಟ್ಟನಲ್ಲ ಅಷ್ಟೇ ಸರ್. ಅತಿ ಸೋಂಬೇರಿಗಳೇ ಬುದ್ಧಿವಂತರಾಗಿರೋ ಕಾರಣ ಅವ್ರು ಕುಂತಲ್ಲೇ ಎಲ್ಲರನ್ನ ಆಟ ಆಡಿಸಿ ಕೆಲಸ ಮಾಡಿಸ್ಕೊಂತಾರೆ, ಅವ್ರು ಕೆಲಸ ಮಾಡಲ್ಲ. ಅದೇ ನಾನು ಹೇಳಿದ್ದು, ನಾನು ಕೆಲಸ ಮಾಡಲ್ಲ ಮಾಡಿದ್ದೀನಿ.
ಅಡ್ಮಿನಿಸ್ಟ್ರೇಷನ್. ಅಡ್ಮಿನಿಸ್ಟ್ರೇಷನ್.
ಇಲ್ಲಿ ತಕ್ಕ ಮಾಡಿ ಮೀನು ಬಿಟ್ಟಿದ್ದೆ, ಮೀನು ತೆಗ್ದ್ಬಿಟ್ರು. ಭಾಳ ಅತಿ ಹೆಚ್ಚು ಹೇರಳವಾಗಿ ಬಿಟ್ಟಿತ್ತು ಬಂದಿತ್ತು ಮೀನು. ಅದನ್ನ ತೆಗ್ಸಿದ ಉದ್ದೇಶ ಏನಂತಂದ್ರೆ, ಆ ಮೀನಿನ ನೀರು ನಮ್ಮ ತೋಟಕ್ಕೆ ಹಾಯಿಸಲ್ಲಿದ್ದ 60% ನೀವು ಗೊಬ್ಬರ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾವುದೇ ಬೆಳೆಗಾಗಲಿ, ಯಾವುದೇ ಬೆಳೆಗಾಗಲಿ. ಭಾಳ ಇಂಪಾರ್ಟೆಂಟ್ ಐತೆ ಅದರಲ್ಲಿ.
ಅಂದ್ರೆ ಅದಕ್ಕೆ ಏನಾರು ಮೆಡಿಸಿನ್ ಇದು ಕೊಡ್ತಿದ್ರಿ ಗೊಬ್ಬರ ನೀರಿನಲ್ಲಿ ಅವಕ್ಕೆ ಊಟ ಮೀನಿಗೆ?
ನೈಟ್ ಏನು ಕೊಡಲ್ಲ ಸರ್. ಊಟನು ಎಲ್ಲರೂ ಫುಡ್ ಹಾಕ್ಬೇಕು ಹಂಗೆ ಹಿಂಗೆ ಅಂತಾರೆ. ನಾನು ಮೀನಿಗೆ ಫುಡ್ ಹಾಕಿದ್ ಕೇಳಿದ್ರೆ ಒಂಡ್ರ ಹಾಕ್ತೀರ. ವಾರಕ್ಕೊಂದ್ಸರಿ ಚಿಕನ್ ವೇಸ್ಟ್ ಹಾಕ್ತಾ ಇದ್ದೆ, ಒಂದೇ ಅದು ಚಿಕನ್ ವೇಸ್ಟ್.
ಹಾಂ.
ಎರಡನೇದು ಬಂದ್ಬಿಟ್ಟು 1000 ಮೀನಿಗೆ 1 kg ಕುರಿಯಕ್ಕೆ ನೆನೆಕ್ಬೇಕು ರಾತ್ರಿ.
ಹ್ಞೂ.
ತಿರುಗಿ ಬೆಳಿಗ್ಗೆ ಇದು ಆರ್ಗಾನಿಕ್ DAP ಬರುತ್ತಲ್ಲ ಸರ್, 1 kg ಕುರಿ ಗೊಬ್ಬರಕ್ಕೆ 50 ಗ್ರಾಮ್ ಅದನ್ನು ಕಲಿಸ್ಬೇಕು, ಕಿವುಚ್ಬೇಕು. ಕಿವುಚಿ 1000 ಮೀನಿಗೆ ಅದನ್ನ ಅಷ್ಟು ಲೆಕ್ಕ, ಎಷ್ಟು ಸಾವಿರ ಮೀನು ಬಿಟ್ಟಿರ್ತಾರೆ ಅದ್ರ ಮೇಲೆ ಲೆಕ್ಕಾಚಾರ. 6 ದಿನ ಆದಮೇಲೆ ನೆಕ್ಸ್ಟ್ 15 ದಿನ ತನಕ ನೀವು ಫುಡ್ ಹಾಕೋ ಅವಶ್ಯಕತೆ ಇಲ್ಲ ಮೀನಿಗೆ.
ಅಷ್ಟು ಫುಡ್.
ಅಷ್ಟು ಫುಡ್ಡು ಅದ್ರೊಳಗಡೆ ಉತ್ಪತ್ತಿ ಆಗ್ತದೆ.
ಆ ಗೆದ್ಲದ ಒಂದು ವಿಶೇಷ ಏನು ಅಂದ್ರೆ,
ಹಾ ಹಾ
ಆ ಗೆದ್ಲದ ಒಂದು ವಿಶೇಷ, ಈ ಎರೆಹುಳ ಕೊಳತಿದ್ದು ತಿನ್ನುತ್ತೆ, ಗೆದ್ಲುಳ ಒಣಗಿದ್ನ ಹಸಿ ಮಾಡ್ಕೊಂಡು ತಿನ್ನುತ್ತೆ. ಬೇಸಿಗೆ ಕಾಲದಲ್ಲಿ ಗೆದ್ಲ, ಈ ಮಳೆಗಾಲದಲ್ಲಿ ಎರೆಹುಳುಗಳು ಜಾಸ್ತಿ ಕೆಲಸ ಮಾಡ್ತವೆ.
ಅದ್ರ ಪೂರಕ ಅದನ್ನ ಕೊಟ್ಬಿಟ್ರೆ ಅದ್ರ ಕೆಲಸ ಅದೇ ಮಾಡೋಕತಿ.
ಅಲ್ಲ ಅಲ್ಲ, ಪ್ರಕೃತಿ ಅದೆಲ್ಲ ನಮಗೆ ಕೊಟ್ಟಿದೆ.
ಎಲ್ಲ ನಾವು ಇಲ್ಲಿ ತೋರಿಸ್ತೀನಿ ಸರ್.
ಹಾ,
ಇಡೀ ನಮ್ಮ ತೋಟದಲ್ಲಿ ಎಲ್ಲಿ ಹೋದ್ರೂ ಐತೆ ಅದು ಗೆದ್ಲೋಳ, ಎಲ್ಲಿ ಹೋದ್ರೂ ಐತಿ.
ಹೌದು.
ಅದ್ರ ಎಷ್ಟು ಖುಷಿ ಆಕತ್ತಂದ್ರೆ ಅದು ಮಳೆ ಬಂದಾಗ ಹಿಂಗೆ ಅರಡ್ಕೊಂಡು ಇದು ಭೂಮಿ ಎಲ್ಲ ಮೃದು ಆಕತ್ತಲ್ಲ ಸರ್, ಆ ಭೂಮಿ ಒಳಗೆ ಓಡಾಡಕ್ಕೆ ಒಂದು ಚಂದ. ನನ್ನ ಲೈಫ್ನಾಗ ಇದೇ ಫಸ್ಟ್ ಇಷ್ಟು ಜನರು ನಾನು ಒಳಗೆ ಕರ್ಕೊಂಡು ಹೋಗಿರೋದು. ಮುಲಾಜಿಲ್ದೆ ಹೇಳ್ತೇನೆ ನಾನು, ಕೈ ಮುಗಿತೀನಿ, ಇಲ್ಲೇ ನೋಡ್ಕೊಂಡ್ರೆ ಒಳಗೆ ಬರಬೇಡ್ರಿ ಅಂತಂದೇಳಿ.
ಕ್ಷಮಿಸ್ಬಿಡಿ,
ಇಲ್ಲ ಸರ್, ಅದ್ರದ್ದು ಯಾಕಂತ ಹಂಗಲ್ಲ ಸರ್.
ಯಾಕಂದ್ರೆ ನಾವಲ್ಲ. ಇಲ್ಲ ಇಲ್ಲ
ಈಗ ನಾವು ಇಲ್ಲಿ ಮಾತಾಡ್ತಾ ಗೊತ್ತಾಯ್ತು ಯಾರು ಹೊಸ್ದಾಗಿ ಬಂದಿದ್ದಾರೆ, ಯಾರು ಎಕ್ಸ್ಪರ್ಟ್ ಇದ್ದಾರೆ. ನನಗೆ ಇವತ್ತಿನ ಸಮಿತಿಯಲ್ಲಿ ಹೇಳ್ಬೇಕಾದ್ರೆ ಒಂದೇ ಜ್ಞಾನ ಭಂಡಾರ ಸೂರ್ಯ ಇಲ್ಲಿ ಸೇರ್ಕೊಂಡತ್ತೆ ಅಂತಂದೇಳಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಎಕ್ಸ್ಪರ್ಟೇ ಇರೋದು.
ಅದೇ ಅದೇ. ಹಾಂ.
ರೇಷ್ಮೆ ಮನೆ ಕ್ಲೀನ್ ಮಾಡ್ತೀವಲ್ಲ ಸರ್, ಅದ್ರ ಇಕ್ಕೆ ಉಳಿದಿರ್ತತ್ತಲ್ಲ ಮನೆಯಲ್ಲಿ, ಅದನ್ನ ಹಿಂಗೆ ಒಂದು ಹೌಸಿಗೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಮಣ್ಣು, ಮಣ್ಣು ಅಂದರೆ ಅದು ಸರ್ ಇದು ಜೇಡು ಇದ್ರ ತಂದಿರ್ತಲ್ಲ ಗೆದ್ಲು ಉಳದ್ದು, ಅದ್ರದ್ದು 2 kg 3 kg ಮಣ್ಣು ಹಾಕ್ರಿ, ಒಂದು 5 kg ಬೆಲ್ಲ ಹಾಕ್ರಿ.
ಹ್ಞೂ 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 ಹ್ಞೂ
ನಿಮ್ಮ ಹತ್ರ ಜವಾರಿ ಇರ್ತೈತಿ ಇಲ್ಲ ಯಾವ್ದಾದ್ರು ಮೊಟ್ಟೆ ಸಿಕ್ಕರೆ ಒಂದು ಎಷ್ಟು ಹಾಕತ್ತೆ ಅಷ್ಟು, ಒಂದು 20 ಮೇಲೆ ಹಾಕ್ರಿ. 1000 ಲೀಟ್ರದ್ದು ಇರೋದು ಇದು.
ಹ್ಞೂ.
ಹಾಕಿದ್ಮೇಲೆ ಒಂದು ತಿಂಗಳು ಬಿಡ್ಬೇಕು ಸರ್. ಇಲ್ಲಿ ಲಿಕ್ವಿಡ್ ಈ ಟೈಪ್ ಆಗುತ್ತೆ.
ಹಾಂ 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 ಹಾಂ.
ನಮಸ್ತೆ ನಮಸ್ತೆ ಕೃಷ್ಣ.
ನಮಸ್ತೆ.
ಏನಕ್ಕೆ ಬಳಸ್ತೀರಿ ಇದು ಲಿಕ್ವಿಡ್ಡು? ಹಾಂ.
ಅಲ್ಲ, ರಸವರಿ ಡ್ರಿಪ್ಪಿ ಕೊಟ್ಬಿಡ್ತಾರೆ, ಅದ್ಭುತ.
ಹ್ಞೂ. ಅದೇ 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 ಅದೇ. ಡ್ರಿಪ್ಗೆ.
ವೆಂಚೂರಿ ಮುಖಾಂತರ ಇಡೀ ಹೊಲಕ್ಕೆಲ್ಲ ಹೋಗುತ್ತೆ ಸರ್.
ಹ್ಞೂ.
ಅಲ್ಲ ಅಲ್ಲ,
ಇದು ಹಿಂಗೆ ಹಿಂಗೆ ಅಲುಗಾಡುತ್ತಲ್ಲ, ಏಕದು?
ಅದೇ
ಫಿಲ್ಟರ್ ಮಾಡೋದು ಬೇಕಿಲ್ಲ ಏನು ಸರ್? ಇದು ಹೆಂಗೆ
ನೀರಿದೆ.
ಮಾಡ್ತೀವಿ ಸರ್.
ಹೆಂಗೆ?
ಹಾಂ
ಇದನ್ನ ಒಂದು ತಿಂಗ್ಳುಗಟ್ಟಲೆ ಬಿಟ್ಟಿರ್ತೀವಲ್ಲ ಸರ್,
ಇವ್ರದ್ದು ಸರ್
ಒಳಗೆ ಕವಚ ಇದೆ.
ಹಾಂ
ಕೆಳ ಮೇಲೆ ಬಂದ್ಬಿಡುತ್ತೆ ಅದು.
ರೇಷ್ಮೆ ಪಿಚ್ಗೆನ ಉಪಯೋಗ ಮಾಡೋ ತಂತ್ರ.
ಇಲ್ಲಿ ಕೆಳಗದ ಇಲ್ಲ ಐತೆ
ಹಾಂ.
ಇದರಲ್ಲಿ ಬೆಲ್ಲ ಹಾಕಿದ್ದಾರೆ, ಉತ್ತದ ಮಣ್ಣು ಹಾಕಿದ್ದಾರೆ.
ಹ್ಞೂ.
ಎರೆಜಲ ಟೈಪ್ ರೀ.
ಇದಕ್ಕೆ
ಅದು ಬೇರೆ ಹೇಳ್ತಿತ್ತು ಸರ್.
ರೇಷ್ಮೆ ಜಲ, ರೇಷ್ಮೆ ಜಲ, ಎರೆ ಜಲ ಅಲ್ಲ.
ಈಗ
ರೇಷ್ಮೆ
ಎರೆಜಲ ಬೇರೆ ಸರ್.
ಹಾಂ.
ಎರೆಜಲ ಟೈಪ್ ರೀ.
ರೇಷ್ಮೆ ಜಲ, ರಸಾವರಿ.
ಅದೇ ಅದೇ ಅದೇ.
ರೇಷ್ಮೆ ಗೊಬ್ಬರ ವೇಸ್ಟ್ ಮಾಡಿ ಎಲ್ಲರೂ ಚೆಲ್ತಾರಲ್ಲ ಸರ್, ಅದ್ರ ಬಗ್ಗೆ ನಾನು ಮಾಡಿರೋದು
ರಸಾವರಿ.
ಹಾ,
ಭಾಳ ಉತ್ಕೃಷ್ಟವಾಗಿ ಬರ್ತಾ ಇದೆ, ಭಾಳ ಯೂಸ್ ಆಗ್ತಾ ಇದೆ. ಯಾಕಂತ ಅದನ್ನ ಮಾಡೋಕೆ ಕಾರಣ ಏನಂದ್ರೆ ಅದರಲ್ಲಿ ಸುಣ್ಣನೂ ಇರ್ತೈತಿ, ಅದು ರೇಷ್ಮೆ ಇಕ್ಕೆನೂ ಇರುತ್ತಲ್ಲ, ಸುಣ್ಣದಲ್ಲಿ ಹೇರಳವಾಗಿ ಕ್ಯಾಲ್ಸಿಯಂ ಇರುತ್ತೆ, ಅದರಲ್ಲಿ ಇದು ಮಾಡೋಕೆ ಕಾರಣ ಆಯ್ತು.
ಹೌದು.
ಅದ್ರ ಜೊತೆಗೆ ಅಷ್ಟಕ್ಕೆ ಬಿಡಲಿಲ್ಲ, ಕೋಳಿ ಮೊಟ್ಟೆ ಮತ್ತು ಇದು ಮಣ್ಣು, ಗಂಜಲ, ಅವು ಮೂರು ಮಿಕ್ಸ್ ಮಾಡಿ ಹಾಕೋದ್ರಿಂದ ಅದು ಇನ್ನಷ್ಟು 3 ಪಟ್ಟು ಜಾಸ್ತಿ ಹಾಕತ್ತೆ ಅದ್ರ ಪೌಷ್ಟಿಕತೆ.
ಆ ಸಿಪ್ಪೆ ಸಮೇತ ಹಾಕ್ತೀರಾ ಏನು ಒಳಗೆ ತಿರುಳು ಹಾಕ್ತೀರಾ? ಮೊಟ್ಟೆ, ಕೋಳಿ ಮೊಟ್ಟೆ
ಇಲ್ಲ ಓಪನ್ ಮಾಡ
ಓಪನ್ ಮಾಡಿ ಹಾಕ್ತೀರಲ್ಲ, ಸಿಪ್ಪೆನೂ ಇದ್ರ ಒಳಗೆ ಸೇರುತ್ತಾ?
ಇಲ್ಲ, ಸೇರಲ್ಲ ಸರ್, ಸಿಪ್ಪೆ ಸೇರಲ್ಲ.
ಸೇರ. ಆ ಕವಚ ಇರುತ್ತಲ್ಲ,
ಅದ್ರದ್ದು ಭಾಳ ಉಪಯೋಗ ಐತೆ ಸರ್
ಅದಕ್ಕೆ ಸ್ವಲ್ಪ ನಿಂಬೆ ಹುಳಿ ಹಾಕಿ ನಿಂಬೆ ಹಣ್ಣು ಹಿಂಡಿ ಇಟ್ಟುಬಿಟ್ರೆ ಅದು ಒಳ್ಳೆ ಲಿಕ್ವಿಡ್, ರಿಚ್ ಕ್ಯಾಲ್ಸಿಯಂ.
ಕ್ಯಾಲ್ಸಿಯಂ.
ನೀವು ಒಂದೊಂದು 2-2 ml ಹಾಕಿ ಹೊಡೆದ್ರೆ ಗೋಯಿಂದ. ಓಕೆ, ಬೋಲಪ್ಪ.
ಇದ್ರೊಳಗಡೆ ಸರ್
ಗೋವಿಂದ ಅಂದರೆ?
ಹಾಂ, ಅಲ್ಲ, ಅದ್ಭುತ
ಗೋವಿಂದ ಅಂದರೆ?
ಗೋವಿಂದ ಅಂದ್ರೆ
ಸೊನ್ನೆ.
ಗ್ರೋವಿಂಗ್ ಅಂದ್ಬಿಟ್ಟು ಗೋವಿಂದ ಅಂದ್ರೆ ಸರ್, ಗ್ರೋವಿಂಗ್ ಗ್ರೋವಿಂಗ್.
ಇಲ್ಲ ಇಲ್ಲ, ಏನೋ ಒಂದು
ಗ್ರೋವಿನ್.
ಎಸ್
ನೀವು ಅದು ಜಾಣರ ಸಿದ್ಧಿ ಓದಿಕೊಳ್ಳುವುದು.
ಗ್ರೋವಿನ್.
ಸರ್. ಇದರಲ್ಲಿ ಬಂದ್ಬಿಟ್ಟು ನಮ್ಮ ಹಿಟ್ಟಿನ ಗಿರಣಿಯಲ್ಲಿ ಇರ್ತಕ್ಕಂಥ ವೇಸ್ಟ್ ಹಿಟ್ಟು, ವೇಸ್ಟ್ ಹಿಟ್ಟು ಒಂದು 25 ಕೆಜಿಲಿದ್ದ ಎಷ್ಟಾರ ಹಾಕ್ಯಾಳ್ರಿ.
ಹಾಂ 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 ಹಾಂ.
25 1,000 ಲೀಟ್ರ್ ಐತಂದ್ರೆ ಒಂದು 25 ಕೆಜಿ ಹಾಕ್ರಿ.
ಹ್ಞೂ
ಅದಕ್ಕೂ ಸೇಮ್ ಪ್ರೊಸೀಜರ್. ಮತ್ತೆ ಗಜ್ಜಲ ಸೆಗಣಿನ ನಾನು ಡೈರೆಕ್ಟಾಗಿ ಹಾಕಲ್ಲ, ಸೆಗಣಿನ ಕುಳ್ಳು ಬಡಿತೀನಿ, ಅದನ್ನು ಒಣಗಿಸ್ತೀನಿ.
ಹ್ಞೂ.
5 ದಿನ ಆದ್ಮೇಲೆ ಅದನ್ನ ಮತ್ತೆ ನೀರಲ್ಲಿ ಹಾಕ್ತೀನಿ, ಅದು ಹ್ಯೂಮಿಕ್ ಆಸಿಡ್ ಆಗಿ ಪರಿವರ್ತನೆ ಹಾಕತ್ತೆ.
ಪರಿವರ್ತನೆ ಪರಿವರ್ತನೆ
ಅದನ್ನು ಇದ್ರಲ್ಲಿ ಹಾಕ್ತೀನಿ. ಹಸಿ ಸೆಗಣಿ ಒಂದು 20 ಕೆಜಿ ಹಾಕ್ತೀನಿ, ಮೊಟ್ಟೆ ಹಾಕ್ತೀನಿ. ಇದನ್ನು 1.5 ತಿಂಗಳು ಬಿಡ್ತೀನಿ.
ಏನು ನಾಲ್ಕು ತೊಟ್ಟಿ?
ನೋಡ್ರಿ, ಲೆಸ್ ಇನ್ವೆಸ್ಟ್ಮೆಂಟ್ More profit.
S, ಅದು ಇನ್ನು ಮಾಡೋದವು ಸರ್ ಭಾಳ.
ಈ ನಾಲ್ಕು ತೊಟ್ಟಿ ಏನಕ್ಕಿದು? ಹಾಂ, ಅದೇ ಅದೇ.
ಅದ್ರ ಬಗ್ಗೆ ಬರ್ತೀನಿ ಸರ್.
ಬರ್ರಿ.
ಹ್ಞೂ ಹ್ಞೂ.
ತಪ್ಪಲ, ಬತ್ತಿ ತಪ್ಪಲ, ಎಕ್ಕಿ ಗಿಡ ತಪ್ಪಲ, ನುಗ್ಗೆ ಸೊಪ್ಪು, ಆಮೇಲೆ ಕಡೆ ಬಾಳೆ ಸ್ಲೈಸ್ ಮಾಡೋದು
ಹಾಂ ಹಾಂ ಹ್ಞೂ. ಅಯ್ಯೋ, ಪಟೆ ಸಿಕ್ಕಾಪಟ್ಟೆ ಆಗ್ಬಿಡ್ತಲ್ಲ ಇದ್ರಾಗ.
ಅಲ್ಲ, ಅವೆಲ್ಲ ಸೇರಿ ಸರ್. ಇವನ್ನೆಲ್ಲ ಹಾಕಿ ಮತ್ತೆ ಅದ್ರಾಗ ಏನು ಹಾಕಿ ನಾನು ಸರ್, ಮೊಟ್ಟೆ, ಗಂಜಲ, ಸೆಗಣಿ, ಮಣ್ಣು, ಇದನ್ನ ಹಾಕಿ 1-1.5 ತಿಂಗಳು ಬಿಡೋದು ಸರ್.
ಬೆಲ್ಲ. ಬೆಲ್ಲ ಹಾಕಲ್ಲ.
ಬೆಲ್ಲ ಕಂಪಲ್ಸರಿ, ಬೆಲ್ಲ ಇಲ್ಲದೆ ಯಾವಿಲ್ಲ.
ಬೆಲ್ಲ ಕಂಪಲ್ಸರಿ ಬೆಲ್ಲ.
ಇವನ್ನೆಲ್ಲ ಹಾಕಿ ಕೈ ಬಿಟ್ಬಿಡೋದು ಸರ್.
ಇದೆಲ್ಲ ಡ್ರಿಪ್ಪಿಗೆ ಎಲ್ಲ ಸರ್ ಕೊಡೋದು.
ಇದೆಲ್ಲ ವೆಂಚೂರಿ ಮುಖಾಂತರ ಇಡೀ ಹೊಲಕ್ಕೆಲ್ಲ ಹೋಗ್ತದೆ ಸರ್.
ಮಾಡ್ತಾ ಇರಿ. ಸ್ವಲ್ಪ ಇದೇನಿಗೆ ಟಚ್ ಉಂಟು, ಅದೆಲ್ಲ ಬೇಕು ಬೇಕು ಬಿದ್ದರೆ
ಸರ್ ನಂಬರ್
ಈಗ 990.
ಎಷ್ಟು ಇದು ಮಾಡಿದ್ರು ಒಂದು ತೋರಿಸ್ತಿದ್ದಿಲ್ಲ ಸರಿಗೆ, ನಾವು ಫೇಲ್ ಆಗೋದು ತಪ್ತಿದ್ದಿಲ್ಲ, ಮತ್ತೆ ಶಾಲೆ ಓಡಿಸೋಣ ತಪ್ತಿದ್ದಿಲ್ಲ. ಹಂಗಾಗಿ ಲಾಸ್ಟಿಗೆ ಅವನಿಗೋಸ್ಕರ ಫ್ಯಾಕ್ಟ್ರಿ ನಾನು ಕಟ್ಸಿ ಅವನಿಗೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡಿ ಅವ್ನ ಕೆಲಸಕ್ಕೆ ಇಟ್ಕೊಂಡಿದ್ದೆ. ಅವನಿಗೆ ಇವತ್ತಿಗೂ ಕೆಲಸ ಸಿಕ್ಕಿಲ್ಲ ಅಂತಾರು. ಒಂದು ನನ್ನ ಹತ್ರ ಟೋಟಲ್ 175 180 ಜನ ಕೆಲಸ ಮಾಡಿ ಹೋಗಿದ್ದಾರೆ.